ಬಾಚ್ಕೊಳ್ಳಿ ವೀಕ್ಷಕರೇ, ಬಾಚ್ಕೊಂಡ್ಬಿಡಿ, ಯಾಕಂದ್ರೆ ಒಳ್ಳೆ ಡಿಸ್ಕೌಂಟ್ ಧಮಾಕ್ ಆಫರ್ ಕೊಡ್ತಿದೀವಿ.
ತೀಟ್ಲು ಮಕ್ಳು ಇರ್ತಾರೆ, ನೀವು ಇಕ್ಬಿಟ್ಟು ಏನಾರ ಆಚೆ ಹೋಗಿದ್ದೀರಾ, ಅವ್ರು ಬಂದ್ಬಿಟ್ಟು ಏನಾರ ಡೋರ್ ಏನಾರ ತೆಗ್ದ್ಬಿಟ್ರೆ ಏನಾಯ್ತು ಸರ್, ಮಿಷಿನ್ ಆಫ್ ಆಯ್ತು. ನಲ್ವತ್ ನಲ್ವತ್ತೈದು ಐಟಮ್ಸ್ ಎಲ್ಲ ಆಗ್ಬೋದು ಸರ್. ಜೋಳ, ಗೋಧಿ, ರಾಗಿ, ಅಕ್ಕಿ, ಬೇಳೆ, ನೀವು ಏನು ಡ್ರೈ ಇರತ್ತಲ್ಲ ಅದೆಲ್ಲ ನೀವು ಏನ್ ಫ್ಲೋರ್ ಮಿಲ್ ತಗೊಂಡೋಗ್ತಾ ಇದ್ದೀರಲ್ಲ ಅದೆಲ್ಲ ಮನೆಯಲ್ಲೇ ನೀವು ಆರಾಮಾಗೆ ಮಾಡ್ಕೊಬಹುದು ಸರ್. ಇದು ಓಪನ್ ಮಾಡಿದ್ರೆ ನೋಡಿ ಸರ್, ಚೇಂಬರ್ ಕಾಣುತ್ತೆ. ಇದು ಚೇಂಬರ್ ಓಪನ್ ಮಾಡಿದ್ರೆ ನಿಮಗೆ ಇದು ಬಂದ್ಬಿಟ್ಟು ಬೀಟರ್ ಕಾಣುತ್ತೆ. ನೀವು ಏನು ತಳ್ಳಬೇಕಾದ್ರೆ ಏನಾರ ಮೂವ್ ಮಾಡಬೇಕಾದ್ರೆ ಈಸಿಯಾಗಿ ನೀವು ಮೂವ್ ಮಾಡಬಹುದು, ಈಸಿಯಾಗಿ ಆಪ್ರೇಟ್ ಮಾಡ್ಬೋದು ಸರ್. ನಮಸ್ಕಾರ, ನಾವು ಹಾಟ್ಸ್ಟಾರ್ ಕಂಪ್ನಿಯಿಂದ ಸರ್. ಇದು ಫ್ರಿಜ್ ಅಲ್ಲ ಸರ್, ನೋಡ್ತಾ ಇರೋದು ಹಾಟ್ಸ್ಟಾರ್ ಕಂಪ್ನಿಯಲ್ಲಿ ಹೊಸ ಯೂನಿಕ್ ಪ್ರಾಡಕ್ಟ್ ಅಂತ ತಂದಿದ್ದೀವಿ. ಇದು ಬಂದ್ಬಿಟ್ಟು ಹಿಟ್ಟಿನ ಗಿರಣಿ ಆಟಾ ಚಕ್ಕಿ. ನಿಮ್ಮ ಮನೆಯಲ್ಲೇ ಮಾಡ್ಕೊಂಡು ಬೇಕಾಗಿರೋದು ಆಟಾ ಚಕ್ಕಿ ಇದು. ಮನೆಯಲ್ಲಿ ಹತ್ತು ಹತ್ತು ವರ್ಷ ಮಗ ಮಗು ಇದ್ರೂ ನೀವು ಇದು ಈಸಿಯಾಗಿ ಆಪ್ರೇಟ್ ಮಾಡ್ಬೋದು ಸರ್. ಹೆಂಗಸ್ರು ಆಪ್ರೇಟ್ ಮಾಡ್ಬೋದು ಸರ್, ಏನು ಕಷ್ಟ ಇಲ್ಲ. ನೀವು ಏನು ತಳ್ಳಬೇಕಾದ್ರೆ ಏನಾರ ಮೂವ್ ಮಾಡಬೇಕಾದ್ರೆ ಈಸಿಯಾಗಿ ನೀವು ಮೂವ್ ಮಾಡ್ಬೋದು, ಈಸಿಯಾಗಿ ಆಪ್ರೇಟ್ ಮಾಡ್ಬೋದು ಸರ್. ಸರ್ ನೀವು ನೋಡಿರ್ಬೋದು, ಇದು ಡೋರ್ ಮ್ಯಾನೇಜ್ ಡೋರ್ ಓಪನ್ ಮಾಡಿದ್ರೆ ನಿಮಗೆ ಇಲ್ಲಿ ಬಂದುಬಿಟ್ಟು ಏಳು ಜಾಲರಿಗಳು ಬರುತ್ತೆ ಸರ್. ಏಳು ಜಾಲರಿಯಲ್ಲಿ ನೀವು ಇದು ನಂಬರ್ ಕೊಟ್ಟಿದ್ದೀವಿ ಒನ್ ಟೂ ತ್ರೀ ಫೋರ್ ಅಂತ. ಅದ್ರ ಪ್ರಕಾರ ಇಲ್ಲಿ ನಾವು ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್ ಕೊಟ್ಟಿದ್ದೀವಿ, ಒಂದ್ಗೆ ಏನಾಗಬೇಕು, ಎರಡಿಗೆ ಏನಾಗಬೇಕು ಅಂತ ಸರ್. ಈಸಿಯಾಗಿ ನೀವು ಫಿಟ್ ಮಾಡ್ಕೊಬೋದು ಸರ್. ಇದು ಓಪನ್ ಮಾಡಿದ್ರೆ ನೋಡಿ ಸರ್, ಚೇಂಬರ್ ಕಾಣುತ್ತೆ. ಇದು ಚೇಂಬರ್ ಓಪನ್ ಮಾಡಿದ್ರೆ ನಿಮಗೆ ಇದು ಬಂದ್ಬಿಟ್ಟು ಬೀಟರ್ ಕಾಣುತ್ತೆ. ಇದು ಆರು ಬ್ಲೇಡ್ ಬೀಟರ್ ಇರುತ್ತೆ. ಆ ಥರನೇ ಸಿಂಪಲ್ ಆಗಿ ನೀವು ಇದು ಜಾಲಿಯನ್ನು ಈ ಥರ ಫಿಟ್ ಮಾಡ್ಕೊಬಹುದು, ಸರಿನಾ ಸರ್? ಇದು ಲಾಕ್ ಮಾಡ್ಕೊಬೇಕು. ಏನು ನಾವು ಚೇಂಬರ್ ಕೊಟ್ಟಿದ್ದೀವಿ ಸೇಮ್ ಇದು ನಾಲ್ಕು ಕೆ ಜಿ ಚೇಂಬರ್ ಇರುತ್ತೆ, ನಾಲ್ಕು ಕೆ ಜಿ ಕಂಟೈನರ್ ಇರುತ್ತೆ ಸರ್. ಏನು ಧಾನ್ಯಗಳು ಇಲ್ಲಿ ಹಾಕ್ತೀವಿ ಅದೇ ಕಂಟೈನರಲ್ಲಿ ನಿಮಗೆ ಪೌಡ್ರ್ ಆಗಿ ಬರುತ್ತೆ ಸರ್. ಚೇಂಬರಲ್ಲಿ ನಾವೇನು ಮಾಡೋಣ, ಎರಡನೇ ನಾವು ಈಸಿಯಾಗಿ ಸರ್, ಏನೋ ಕಷ್ಟ ಆಗಲ್ಲ, ಈ ಥರ ಸಿಂಪಲ್ ಆಗಿ ಫಿಟ್ ಮಾಡ್ಕೊಂಬಿಡೋದು. ಸಿಂಪಲ್ ಫಿಟ್ ಮಾಡಿ ಈ ಥರ ಲಾಕ್ ಮಾಡಿದ್ರೆ ಲಾಕ್ ಆಗಿಬಿಡುತ್ತೆ. ಲಾಕ್ ಆದಮೇಲೆ ನಾವು ಈ ಥರ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಆನ್ ಮಾಡೋಣ ಸರ್. ಆನ್ ಆದರೆ ಮಿಷಿನ್ ಆನ್ ಆಗಿಲ್ಲ. ಇದು ನಿಮ್ಮ ನಲ್ವತ್ ನಲ್ವತ್ತೈದು ಐಟಮ್ಸ್ ಎಲ್ಲ ಆಗ್ಬೋದು ಸರ್. ಜೋಳ, ಗೋಧಿ, ರಾಗಿ, ಅಕ್ಕಿ, ಬೇಳೆ, ನೀವು ಏನು ವೆಟ್ಟಿ ಇದು ಡ್ರೈ ಇರತ್ತಲ್ಲ ಅದೆಲ್ಲ ನೀವು ಏನು ಫ್ಲೋರ್ ಮಿಲ್ ತಗೊಂಡೋಗ್ತಾ ಇದ್ದೀರಲ್ಲ ಅದೆಲ್ಲ ಮನೆಯಲ್ಲೇ ನೀವು ಆರಾಮಾಗೆ ಮಾಡ್ಕೊಬಹುದು ಸರ್. ತೀಟ್ಲು ಮಕ್ಳು ಇರ್ತಾರೆ, ನೀವು ಇಕ್ಬಿಟ್ಟು ಏನಾರ ಆಚೆ ಹೋಗಿದ್ದೀರಾ, ಅವ್ರು ಬಂದ್ಬಿಟ್ಟು ಏನಾರ ಡೋರ್ ಏನಾರ ತೆಗ್ದ್ಬಿಟ್ರೆ ಏನಾಯ್ತು ಸರ್, ಮಿಷಿನ್ ಆಫ್ ಆಯ್ತು. ಸೇಫ್ಟಿ ಪರ್ಪಸ್. ತಿರ್ಗಾ ನೀವು ಕ್ಲೋಸ್ ಮಾಡಿದ್ರೆ ಮಾತ್ರ ತಿರ್ಗಾ ರನ್ ಆಗುತ್ತೆ ಸರ್. ಎರಡಕ್ಕಿಂದ ಒನ್ ಎಚ್ ಪಿ ಬರುತ್ತೆ, ಇಂದ ಎರಡು ಎಚ್ ಪಿ ಬರುತ್ತೆ. ಇದು ಮಾಡಿರೋದು ಮನೆ ಪರ್ಪಸ್ಗೆ ಮಾತ್ರ ಸರ್. ಇದು ಬಂದ್ಬಿಟ್ಟು ಸೆಮಿ ಕಮರ್ಷಿಯಲ್ ಪರ್ಪಸ್ಗೆ ಮಾಡಿದ್ದೀವಿ. ಇದು ಒಂದು ಗಂಟೆ ಲೆಕ್ಕಾಚಾರ ನಾವು ಹೇಳಿದರೆ ಒಂದು ಗಂಟೆಯಿಂದ ಎಂಟರಿಂದ ಹತ್ತು ಕೆ ಜಿವರೆಗೂ ನೀವು ಔಟ್ಪುಟ್ ಆಗಿ ತಗೊಬೋದು.
ಅದ್ರ ಆ ಥರನೇ ಒನ್ ಎಚ್ ಪಿಗೆ ಕರೆಂಟ್ ಕನ್ಸಂಪ್ಷನ್ ಬಂದ್ಬಿಟ್ಟು ಒನ್ ಅವರ್ಗೆ ಒನ್ ಯೂನಿಟ್ ಯೂಸ್ ಆಗುತ್ತೆ ಸರ್ ಇದು. ಇದ್ರ ಆರ್ ಪಿ ಎಮ್ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರ ಎಂಬತ್ತು ಆರ್ ಪಿ ಎಮ್ ಬರುತ್ತೆ ಸರ್ ಇದು. One H P pure copper winding ನಿಮಗೆ ಮೋಟ್ರ್ ಬರುತ್ತೆ. ಇದೇ ಥರ ಎರಡು ಎಚ್ ಪಿಯಲ್ಲಿ ನೀವು ಗಂಟೆಗೆ ಹದಿಮೂರಿಂದ ಹದಿನೈದು ಕೆ ಜಿವರೆಗೂ ಮಾಡಬಹುದು. ಡೋರ್ ತೆಗಿತಾ ಇದ್ದೀನಿ. ಈಸಿಯಾಗಿ ನೀವು ಕಂಟೈನರನ್ನು ಈ ಥರ ಬಟ್ಟೆಯನ್ನು ಫಿಕ್ಸ್ ಮಾಡಿರ್ತಾರೆ. ನೀವು ತಕ್ಕೊಂಡ್ಬಿಟ್ಟು ಹಿಟ್ಟು ನೋಡಿ ಸರ್, ಎಷ್ಟು ಮುಲಾಯಮಾಗಿ ಬಂದಿರುತ್ತೆ. ನೀವು ಟಚ್ ಮಾಡಿ ನೋಡಿ ಸರ್, ಗೊತ್ತಾಗತ್ತೆ ನಿಮಗೂ ಫೀಲಿಂಗ್ಸ್ ಗೊತ್ತಾಗತ್ತೆ. ನೋಡಿ ಸರ್, ಎಷ್ಟು ಅತಿ ಉತ್ತಮ ಬಂದಿದೆ ಅಂತ. ಇದು ಗೋಧಿ ಸರ್ ಇದು. ಸರ್ ಜರಡಿ ಹಿಡಿಯೋದೇನು ಅವಶ್ಯಕತೆ ಇರಲ್ಲ, ಇದರಲ್ಲೇ ಜರಡಿ ನಾವು ಕೊಟ್ಟಿರ್ತೀವಿ. ಆರು ಟೈಪ್ ಆಫ್ ಜರಡಿ ಕೊಟ್ಟಿದ್ದೀವಿ ನಾವು, ಆ ಟೈಪ್ ಮಾಡ್ಕೊಬೋದು. ಹಂಗೂ ನಿಮಗೆ ಗೊತ್ತಿಲ್ಲ ಅಂದರೆ ನಿಮಗೆ ಇಲ್ಲಿ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಇನ್ಸ್ಟ್ರಕ್ಷನ್ ಮಾಡ್ಕೊಂಡು ಇದು ಮಾಡಿ ನೋಡ್ಕೊಂಡು ಮಾಡ್ಕೊಬೋದು. ಇನ್ಬಿಲ್ಡ್ ವ್ಯಾಕ್ಯೂಮ್ ಕ್ಲೀನರ್ ಇರುತ್ತೆ ಇದರಲ್ಲಿ. ಇದರಲ್ಲಿ ನಾವು ಬ್ಯಾಗ್ ಕೊಟ್ಟಿರ್ತೀವಿ, ಮತ್ತೆ ಒಂದು ಡಸ್ಟ್ ಬ್ಯಾಗ್ ಇರುತ್ತೆ ಇದರಲ್ಲಿ. ಜಸ್ಟ್ ಇದು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ತಕ್ಷಣನೇ ಇದು ಎಳ್ಕೊಳ್ಳೋದು. ನೀವು ಈ ಈ ಪೊಸಿಷನ್ಗೆ ಹಾಕಿದ್ರೆ ನೀವು ಬ್ಲೋವರ್ ಬರುತ್ತೆ ಸರ್ ನಿಮಗೆ. ಸರ್ ನೋಡಿ ಸರ್, ಬ್ಲೋವರ್ ಯಾವ ಥರ ವರ್ಕ್ ಆಗುತ್ತೆ ಅಂತ, ಎಷ್ಟು ಇದಿದೆ ಅಂತ ನೋಡಿ ಸರ್.
ಸೊ ವೀಕ್ಷಕರೇ, ನೀವೆಲ್ಲ ನೋಡಿದ್ರಿ ಡೆಮೋ ಪಾರ್ಟ್ ಅಂತ ನಮ್ಮ ಇಮ್ರಾನ್ ಸರ್ ನಿಮಗೆ ಕ್ಲೀನ್ ತಿಳಿಸ್ಕೊಟ್ಟಿದ್ದಾರೆ. ಪ್ರೈಸಿಂಗ್ ಪಾರ್ಟ್ ಹೇಳ್ಬೇಕಂತ ಹೇಳಿದ್ರೆ, starting from smart four K G ಹಿಟ್ಟಿನ ಗಿರಣಿ. ಸೊ ಇದು ಎಮ್ ಆರ್ ಪಿ ನೋಡಿ ವೀಕ್ಷಕರೇ, ಎಮ್ ಆರ್ ಪಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಇದೆ. ನಮ್ಮ ಗ್ರಾಹಕರಿಗೆ ಕೊಂಡ್ಕೊಳ್ಳಿಕ್ಕೆ ಇಷ್ಟಪಡುವಂತಗೆ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದೀವಿ ಸರ್. Halli Tv ಚಾನಲ್ ಕಡೆಯಿಂದ ಬಂದವರಿಗೆ ನಮ್ಮ ಗ್ರಾಹಕರಿಗೆ ಹತ್ತು percent additional discount sir. Totally fifty percent discount on sale ನಮ್ಮ ಗ್ರಾಹಕರಿಗೆ ಸಿಗ್ತಾ ಇದೆ ಕೇವಲ ಹದಿನಾಲ್ಕು ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ ವೀಕ್ಷಕರೇ. ಸೊ ಇದು ಎಮ್ ಆರ್ ಪಿ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು ಎಮ್ ಆರ್ ಪಿ ಇದೆ, ಹದಿನಾರು ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ ವೀಕ್ಷಕರೇ. ನೆಕ್ಸ್ಟ್ ನೋಡ್ತಿದ್ರ ಐದು ಕೆ ಜಿ ಕೇವಲ ಹದಿನೈದು ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ. ಸೊ ಈ ಮಾಡಲ್ ಬಂದ್ಬಿಟ್ಟು ಎಮ್ ಆರ್ ಪಿ ವೀಕ್ಷಕರೇ thirty four thousand nine ninety eight, ಕೇವಲ ಸಿಗ್ತದೆ ಹದಿನೇಳು ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ ವೀಕ್ಷಕರೇ. ಸೊ ನೆಕ್ಸ್ಟ್ ನೋಡ್ತಾರೆ ವೀಕ್ಷಕರೇ, Hotstar premium six point five K G V C ಇರುವಂಥ ಆಪ್ಷನ್ ಇಪ್ಪತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ. ಸೊ ನೆಕ್ಸ್ಟ್ ನೋಡ್ತಿದ್ದಾರೆ ವೀಕ್ಷಕರೇ, ನೆಕ್ಸ್ಟ್ ಹಾಟ್ಸ್ಟಾರ್ ಹಿಟ್ಟಿನ ಗಿರಣಿ two H P jumbo five K G V C ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ ಸರ್. ನೆಕ್ಸ್ಟ್ ಬನ್ನಿ, ಇಲ್ಲಿ ನೋಡ್ತಿದ್ದಾರೆ ಏನಪ್ಪ ಇದು ಸ್ಟೀಲ್ ತರ ಕಾಣ್ತಿದೆ ಏನಪ್ಪ ಅಂತ ಹೇಳ್ಬಿಟ್ಟು ಏನು ಕನ್ಫ್ಯೂಷನ್ ಆಗ್ಬಿಡಿ, ಇದು ಕೂಡ ಹಿಟ್ಟಿನ ಗಿರಣಿನೇ ವೀಕ್ಷಕರೇ. ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಸಿಗ್ತಾ ಇದೆ ಕೇವಲ ಇಪ್ಪತ್ತೇಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮಾತ್ರ ವೀಕ್ಷಕರೇ. ಇದೇ ತರ ನಾಲ್ಕು ಎಚ್ ಪಿ ಕೂಡ ಅವೈಲೇಬಲ್ ಇದೆ. ಸೊ ಅದು ಎಮ್ ಆರ್ ಪಿ ನೋಡಿ ವೀಕ್ಷಕರೇ, ಎಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟಿದೆ. ನಮ್ಮ ಗ್ರಾಹಕರಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ಹತ್ತು ವರ್ಷ ವಾರಂಟಿ ಇರುತ್ತೆ ಸರ್, ಒಂದು ವರ್ಷ ಮೋಟರ್ ವೈಂಡಿಂಗ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಿದ್ವಿ. ಟೋಟಲ್ ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ. Totally ten years warranty coverage on Hotstar ಹಿಟ್ಟಿನ ಗಿರಣಿ ಸರ್. ಥ್ರೂಔಟ್ ಕರ್ನಾಟಕದಲ್ಲಿ ನಮ್ಮ ಸ್ಟಾರ್ಲೈಟ್ ಹಾಟ್ಸ್ಟಾರ್ ನಲವತ್ತೆರಡು ಸ್ಟೋರ್ಸ್ ಇದೆ ವೀಕ್ಷಕರೇ. ಸೊ ಅದರಲ್ಲಿ ಹದಿಮೂರು ಸ್ಟೋರ್ಸ್ ಕಂಪನಿ ಸ್ಟೋರ್ಸ್ ಇದೆ. ಸೊ ಈಗೇನು ನೋಡ್ತಿದ್ರೆ ತುಮಕೂರು ಹೆಡ್ ಆಫೀಸ್ ಇದೆ, ತುಮಕೂರು ಎರಡು ಸ್ಟೋರ್ ಇದೆ, ಒಂದು ಸರಸ್ವತಿಪುರಮಲ್ಲಿ ಇದೆ ಹೆಡ್ ಆಫೀಸು, ಇನ್ನೊಂದು ಬಿ ಎಸ್ ರೋಡಲ್ಲಿ ನಿಮಗೆ ಹೈಸ್ಕೂಲ್ ಫೀಲ್ಡ್ ಗ್ರೌಂಡ್ ಆಪೋಸಿಟಲ್ಲಿ near to H D F C bank ಹತ್ರ ಅಲ್ಲೊಂದು ಶೋರೂಮ್ ಕೂಡ ಇದೆ. ಎರಡು ಶೋರೂಮ್ ಐತೆ ತುಮಕೂರಲ್ಲಿ. ಬ್ಯಾಂಗ್ಳೂರಲ್ಲಿ ಕೂಡ ಆ ಏಳು ಶೋರೂಮ್ಸ್ ಇದೆ. ಸೊ ಜೊತೆಯಲ್ಲಿ ನಿಮಗೆ ಮೈಸೂರು ಎರಡು ಶೋರೂಮ್ ಇದೆ, ಮ್ಯಾಂಗ್ಳೂರಲ್ಲಿ ಒಂದು ಶೋರೂಮ್ ಇದೆ. ಸೊ ಸುಮಾರು ಕಂಪನಿದು ಒಂದು ಹದಿಮೂರು ಸ್ಟೋರ್ಸ್ ಇದೆ ಸರ್.
ಇದು ಬಿಟ್ಟು ಇಪ್ಪತ್ತೊಂಬತ್ತು ಫ್ರಾಂಚೈಸಿ ಸ್ಟೋರ್ಸ್ ಇದೆ. ಇದೆಲ್ಲ ಸೇರಿ ನಲವತ್ತೆರಡು ನಮ್ಮ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸ್ ಸ್ಟೋರ್ಸ್ ಇದೆ ಸರ್. ಸೊ ನಮ್ಮ ಗ್ರಾಹಕರು ದಯವಿಟ್ಟು ಡಿಸ್ಕ್ರಿಪ್ಷನ್ ಹೋಗಿ ವೀಕ್ಷಕರೇ, ನಿಮ್ಮ ನಿಯರ್ ಬೈ ಯಾವ ಸ್ಟೋರ್ ಇದೆ ವಿಸಿಟ್ ಮಾಡಿ, ಪ್ರಾಡಕ್ಟ್ನ ಟಚ್ ಅಂಡ್ ಫೀಲ್ ಮಾಡಿ ಮಾಡ್ಬೋದು. ಸೊ ಇದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ನ ದಯವಿಟ್ಟು ಕಾಲ್ ಮಾಡಿ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಸೊ ನಿಮ್ಮ ನಿಯರ್ ಬೈ ಯಾವ ಸ್ಟೋರ್ ಇದೆ, ಸ್ಟೋರ್ನ ಲೊಕೇಶನ್ ನಿಮಗೆ ವಾಟ್ಸ್ಆಪ್ ಮಾಡ್ತಾರೆ. ಆ ಸ್ಟೋರ್ಗೆ ವಿಸಿಟ್ ಮಾಡಿ, ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಪಡ್ಕೊಳ್ಳಿ, ಪ್ರಾಡಕ್ಟ್ನ ಟಚ್ ಅಂಡ್ ಫೀಲ್ ಮಾಡಿ ಬೈ ಮಾಡಿ ವೀಕ್ಷಕರೇ. ಸೊ ನೆಕ್ಸ್ಟ್ ನಮ್ಮ ಕಂಪನಿ ವೆಬ್ಸೈಟ್ ಕೂಡ ಇದೆ, W W dot hot star dot co dot in. Sir ಸ್ವಲ್ಪ ಕೆಳಗಡೆ ತೋರಿಸ್ಬಿಡಿ ವೀಕ್ಷಕರಿಗೆ. ಸೊ ಜೊತೆಲಿ ಇನ್ಸ್ಟಾಗ್ರಾಮ್, ಟ್ವಿಟರ್ ಮತ್ತು ಫೇಸ್ಬುಕ್ ಎಲ್ಲ ಐಡಿಸ್ ಕೂಡ ಇರುತ್ತೆ, ಐಡಿಸ್ನ ವಿಸಿಟ್ ಮಾಡಿ ವೀಕ್ಷಕರೇ. ಸೊ ಇವತ್ತಿಗೆ ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ದಯವಿಟ್ಟು ಈ ಪ್ರಾಡಕ್ಟ್ನ ಬೈ ಮಾಡಿ, ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ಕೇಳೋಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.